Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಾಸ್ಟ್ ಎಪಿಸೋಡ್ನಲ್ಲಿ ನಿಮಗೆ ಕುಂಡಲಿನಿ ಶಕ್ತಿಯ ಮೂಲ ರಹಸ್ಯವಾದ ಶಿವನ ರೌದ್ರತೆ ಹಾಗೂ ಸತಿಯ ಪಶ್ಚಾತ್ತಾಪದ ಕಥೆ ಹೇಳಿದೆ. ಈ ಎಪಿಸೋಡ್ನಲ್ಲಿ ಸತೀದೇವಿಯು ಪಾರ್ವತಿಯಾಗಿ ಹೇಗೆ ಜನ್ಮ ತಾಳಿದ್ಲು, ಅದಕ್ಕೆ ಮೂಲ ಕಾರಣವೇನು ಅನ್ನೋದನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಹಾಗೆ ಲಲಿತಾ ಸಹಸ್ರನಾಮಕ್ಕೂ ಕುಂಡಲಿನಿ ಶಕ್ತಿಗೂ ಏನು ಸಂಬಂಧ ಅನ್ನೋದನ್ನು ತಿಳಿಯೋಣ. ಅದಕ್ಕೂ ಮುನ್ನ ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ವೀಕ್ಷಕರೇ, ದಕ್ಷನ ಅಹಂಗೆ ಸತೀದೇವಿ ಬೂದಿಯಾದ್ಲು. ಅದಕ್ಕೂ ಕುಂಡಲಿನಿ ಶಕ್ತಿಯ ಉಗಮಕ್ಕೂ ಅವಿನಾಭಾವ ಸಂಬಂಧವಿದೆ. ಯಾಕಂದರೆ ದಕ್ಷನ ಯಜ್ಞ ನಡೆಯೋದಕ್ಕೂ ದೇವಿಯ ಪ್ರಕಟಣೆಯ ನಡುವೆ ಚಕ್ರಗಳ ಸಾಧನೆಯ ರಹಸ್ಯವಿದೆ. ಈ ಲಲಿತಾ ಸಹಸ್ರನಾಮಕ್ಕೂ ಕುಂಡಲಿನಿ ಉಗಮಕ್ಕೂ ಗೂಢಾರ್ಥವಿದೆ. ವೀಕ್ಷಕರೇ, ಸತಿಯು ಪಾರ್ವತಿಯಾಗಿ ಜನ್ಮ ತಾಳುತ್ತಾಳೆಂದು ಅರಿತ ಶಿವ ಗಾಢ ಧ್ಯಾನಸ್ಥನಾಗಿದ್ದ. ಇತ್ತ ಕಡೆ ಸಮಯ ಕಳೆದಂತೆ ದೇವಲೋಕದಲ್ಲಿ ತಾರಕಾಸುರನೆಂಬ ರಾಕ್ಷಸನ ಉಗಮವಾಗಿತ್ತು. ತಾರಕಾಸುರ ಎಷ್ಟು ಪ್ರಬಲ ಬಲಿಷ್ಠ ಅಸುರನಾಗಿದ್ದನೆಂದು ನಿಮಗೆಲ್ಲ ಪುರಾಣ ಕಥೆಗಳಲ್ಲಿ ಸಾಕಷ್ಟು ಉಲ್ಲೇಖಗಳಿವೆ. ಬ್ರಹ್ಮನಿಂದ ವರಪಡೆದಿದ್ದ ತಾರಕಾಸುರ ತನ್ನ ಸಾವು ಶಿವನ ಮಗನಿಂದಲೇ ಸಂಭವಿಸಬೇಕೆಂದು ವರ ಸಿದ್ಧಿ ಮಾಡಿಕೊಂಡಿದ್ದ. ತಾರಕಾಸುರ ದೇವಲೋಕವನ್ನ ಜಯಿಸಲು ಮತ್ತು ಅಸ್ತಿತ್ವದಲ್ಲಿರುವ ಎಲ್ಲಾ ಗ್ರಹಗಳನ್ನು ಗೆಲ್ಲಲು ಆರಂಭಿಸ್ತಾನೆ. ಅವನು ಬಹಳ ಬಲಿಷ್ಠ ಹಾಗೂ ಅಜೇಯನಾಗಿದ್ದ. ಸಾವಿರಾರು ವರ್ಷಗಳ ಕಾಲ ಅವನು ಬ್ರಹ್ಮನು ಪ್ರತ್ಯಕ್ಷನಾಗಿ ವರ ನೀಡಬೇಕೆಂದು ಘೋರ ತಪಸ್ಸನ್ನು ಮಾಡ್ತಾನೆ. ದಕ್ಷನ ಯಜ್ಞವು ಸಂಪೂರ್ಣವಾಗಿ ನಾಶವಾಗಿತ್ತು. ಸತಿಯು ತನ್ನ ಜೀವತ್ಯಾಗ ಮಾಡಿರುವುದು ತಾರಕಾಸುರನಿಗೆ ತಿಳಿದಿತ್ತು. ಶಿವನು ಇನ್ನೂ ಯಾರನ್ನೂ ತನ್ನ ಪತ್ನಿಯಾಗಿ ಸ್ವೀಕರಿಸೋದಿಲ್ಲ ಅಂತ ತಿಳಿದಿದ್ದ. ಆದ್ದರಿಂದ ಅವನು ಶಿವನ ಮಗನಿಂದ ಮಾತ್ರ ಕೊಲ್ಲಲ್ಪಡುವ ವರವನ್ನ ಬ್ರಹ್ಮನಿಂದ ಪಡಿತಾನೆ. ಪರಮದೇವತೆ ಸತಿಯು ಪಾರ್ವತಿಯಾಗಿ ಮರುಹುಟ್ಟುತ್ತಾಳೆ. ಹಿಮವಂತನೆಂಬ ಹಿಮಾಲಯದ ರಾಜ ಮತ್ತು ಹಿಮವಂತನ ರಾಣಿ ಹಾಗೂ ಸ್ವರ್ಗ ಅಪ್ಸರೆಯಾದ ಮೇನಳ ಮಗಳಾಗಿ ಹುಟ್ಟುತ್ತಾಳೆ. ಪಾರ್ವತಿ ಘೋರ ತಪಸ್ಸನ್ನ ಮಾಡಿ ಶಿವನನ್ನ ಗಂಡನಾಗಿ ಪಡಿತಾಳೆ. ಹಿಮವಂತ ದಕ್ಷನಂತಿರದೆ ಬಹಳ ವಿನಮ್ರಶೀಲನೂ ನ್ಯಾಯಯುತನೂ ಆಗಿದ್ದ. ಅವನು ತುಂಬ ಹೃದಯದಿಂದ ಮಗಳ ಆಯ್ಕೆಯನ್ನ ಸ್ವೀಕರಿಸ್ತಾನೆ. ಪಾರ್ವತಿಯನ್ನ ತನ್ನ ಹೆಂಡತಿಯಾಗಿ ಸ್ವೀಕರಿಸಿ ಯೋಗಿ ಶಿವನು ಧ್ಯಾನಾವಸ್ಥೆಗೆ ಮರಳುತ್ತಾನೆ. ಇದನ್ನು ನೋಡಿ ದೇವತೆಗಳು ದಿಗ್ಭ್ರಮೆಗೊಂಡರು. ಏಕೆಂದರೆ ಪಾರ್ವತಿ ಮಗನನ್ನ ಹಡೆದು ಆ ಮಗನು ತಾರಕಾಸುರನನ್ನ ಕೊಲ್ಲಲು ಶಿವ ಮತ್ತು ಪಾರ್ವತಿಯರ ಮಿಲನ ಅಗತ್ಯವಿತ್ತು. ಆದರೆ ಶಿವನನ್ನ ಅವನ ಧ್ಯಾನದಿಂದ ಎಚ್ಚರಿಸುವುದು ಹೇಗೆ? ಅವರು ಪಾರ್ವತಿಗೆ ಶರಣು ಹೋಗಿ ಅವಳನ್ನ ಪರಿಪರಿಯಾಗಿ ಬೇಡ್ಕೊಳ್ತಾರೆ. ಶಿವನ ಧ್ಯಾನದಲ್ಲಿ ಮಧ್ಯ ಪ್ರವೇಶಿಸಿ ಅವನನ್ನ ಸಾಮಾನ್ಯ ಪ್ರಜ್ಞಾವಸ್ಥೆಗೆ ತರಬೇಕೆಂದು ಕೋರ್ತಾರೆ. ಅವರ ಕೋರಿಕೆಯನ್ನ ಕೇಳಿದ ಪಾರ್ವತಿಯು ತಮ್ಮ ಮಿಲನಕ್ಕಾಗಿ ಯಾವ ಪತಿವ್ರತೆಯು ತನ್ನ ಗಂಡನ ಪರಮಧ್ಯಾನವನ್ನ ಭಂಗ ಮಾಡಲಾರಳೆಂದು ಹೇಳ್ತಾಳೆ. ಇದಲ್ಲದೆ ಇದು ಸರಿ ಎಂದು ಭಾವಿಸಿದಲ್ಲಿ ಹಲವು ವರ್ಷಗಳ ಹಿಂದೆಯೇ ಶಿವನು ಇದನ್ನ ಮಾಡ್ತಿದ್ದ ಅಂತ ಹೇಳ್ತಾಳೆ.
ಶಿವನನ್ನ ಪ್ರಾರ್ಥಿಸಿ ಅವನೊಬ್ಬನೇ ಜಯಗಳಿಸಲು ಏನು ಮಾಡಬೇಕೆಂದು ಅಂತ ಸರಿಯಾದ ಮಾರ್ಗ ತೋರಿಸ್ತಾನೆ ಎನ್ನುತ್ತಾಳೆ ಪಾರ್ವತಿ. ಅವಳ ಆದೇಶದಂತೆ ದೇವತೆಗಳಿಗೆ ಒಂದು ವಿಚಾರ ಹೊಳೆಯಿತು. ಅದರಂತೆ ಅವರು ಕಾಮದೇವತೆ ಮನ್ಮಥನನ್ನ ಕಳಿಸ್ತಾರೆ. ಅವನು ಶಿವನಲ್ಲಿ ಕಾಮನೆಯನ್ನ ಮೂಡಿಸಲು ತನ್ನ ಬಾಣಗಳನ್ನು ಹೂಡ್ತಾನೆ. ಶಿವನನ್ನ ಆ ಬಾಣಗಳು ತಾಕಿದಾಗ ಕೋಪೋದ್ರಿಕ್ತನಾದ ಶಿವ ತನ್ನ ಮೂರನೇ ಕಣ್ಣನ್ನ ತೆರೀತಾನೆ. ಆ ಕ್ಷಣದಲ್ಲೇ ಮನ್ಮಥ ಸುಟ್ಟು ಬೂದಿಯಾಗ್ತಾನೆ. ಇಡೀ ವಿಶ್ವವು ಶೂನ್ಯವಾಗತ್ತೆ, ಪ್ರೇಮವು ವೃಕ್ಷವಾಗತ್ತೆ. ಯಾವ ಹೆಣ್ಣಿಗೂ ಗಂಡು ಬೇಡವಾಗಿ, ಯಾವ ಗಂಡಿಗೂ ಹೆಣ್ಣು ಬೇಡವಾಗ್ತಾಳೆ. ಪಕ್ಷಿಗಳು ಪ್ರಾಣಿಗಳು ಸಂತಾನೋತ್ಪತ್ತಿಯನ್ನು ನಿಲ್ಲಿಸ್ತಾವೆ. ಮನ್ಮಥನಿಲ್ಲದೆ ಆಸೆ ಎಂಬುದೇ ಇಲ್ಲವಾಗಿ ಇಡೀ ಭೂಮಂಡಲ ಬಂಜರು ಬರಡಾಗತ್ತೆ. ಆಗ ದೇವತೆಗಳು ಮನ್ಮಥನ ಪತ್ನಿಯಾದ ರತಿಯ ಜೊತೆಗೆ ಶಿವನತ್ತ ಧಾವಿಸ್ತಾರೆ. ಭಸ್ಮನಾದ ಮನ್ಮಥನಿಗೆ ಅವನ ಭೌತಿಕ ರೂಪವನ್ನು ಪ್ರಸಾದಿಸೆಂದು ಕೋರ್ತಾರೆ. ಮನ್ಮಥನನ್ನ ಮರಳಿ ಹಿಂದಿನ ಸ್ವರೂಪಕ್ಕೆ ತರಲಾಗದೆ ಅವನು ಸ್ವರೂಪವಿಲ್ಲದೆ, ಅಂದರೆ ಅನಂಗನಾಗಿ ಎಲ್ಲ ಜೀವಿಗಳಲ್ಲಿದ್ದು ಬದುಕುವ ಆಕಾಂಕ್ಷೆಯನ್ನ ಉಳಿಸ್ತಾನೆಂಬ ವರವನ್ನ ಶಿವನು ನೀಡ್ತಾನೆ. ಆದರೆ ರತಿಯು ತನ್ನ ಯೋಗ ದೃಷ್ಟಿಯಿಂದ ಬೂದಿಯಾದ ಮನ್ಮಥನು ಮರಳಿ ಬರಲು ಸಹಾಯ ಮಾಡಲು ಬೇಡ್ತಾಳೆ. ರತಿ ಪರಿಪರಿಯಾಗಿ ಬೇಡಿದಾಗ ಅವನು ತನ್ನ ದೃಷ್ಟಿಯನ್ನ ಬೂದಿ ಮೇಲೆ ಹಾಯಿಸಲು ಒಪ್ತಾನೆ. ಅವನು ಹಾಗೆ ಮಾಡಿದಾಗ ಅದರಿಂದ ಒಂದು ಸ್ವರೂಪ ಹೊರಹೊಮ್ಮುತ್ತೆ. ಅದು ಶೋಣಿತಪುರದಲ್ಲಿ ವಾಸವಾಗಿದ್ದ ಭಂಡಾಸುರನೆಂಬ ಇನ್ನೊಬ್ಬ ಅಸುರ. ಅವನು ದೇವತೆಗಳ ಮೇಲೆ ಇನ್ನೂ ಹೆಚ್ಚು ದಾಳಿಗಳನ್ನು ಮಾಡ್ತಾನೆ. ಅವನ ಕಾಟವನ್ನು ತಾಳಲಾರದೆ ದೇವತೆಗಳು ಅನಂತ ಸಂಚಾರಿ ನಾರದನ ಬಳಿ ಬರ್ತಾರೆ. ಆಗ ನಾರದರು ಯಜ್ಞವನ್ನ ಮಾಡುವ ಸಲಹೆಯನ್ನ ನೀಡ್ತಾರೆ. ಇವೆಲ್ಲವೂ ಕೂಡ ಯಜ್ಞದಿಂದಲೇ ಆರಂಭವಾಗತ್ತೆ. ಹೀಗಾಗಿ ಇದು ಯಜ್ಞದಿಂದಲೇ ಮುಕ್ತಾಯವೂ ಆಗತ್ತೆ. ಇಲ್ಲಿ ಪರಮದೇವತೆ ಮಾತ್ರ ಸಹಾಯ ಮಾಡಬಲ್ಲಳು ಅನ್ನೋ ಸೂಕ್ತ ಸಲಹೆಯನ್ನ ನೀಡ್ತಾರೆ ನಾರದ ಮುನಿಗಳು. ದೇವತೆಗಳು ಬಹಳ ದೊಡ್ಡ ಯಜ್ಞವನ್ನು ಆಯೋಜಿಸ್ತಾರೆ. ಅಗ್ನಿಕುಂಡದಿಂದ ಮಹಾ ತ್ರಿಪುರ ಸುಂದರಿ ಸ್ವರೂಪದಲ್ಲಿ ಪರಮದೇವತೆ ಹೊರಹೊಮ್ಮುತ್ತಾಳೆ. ಅವಳು ಅಸಾಮಾನ್ಯ ಸುರದ್ರೂಪಿಯಾಗಿದ್ಲು. ಶ್ವೇತವರ್ಣ, ನಾಲ್ಕು ಹಸ್ತಗಳು, ಸುಗಂಧಪೂರಿತ, ಮೋಹಕ, ಸುಂದರ, ಅನುಕಂಪ ಸಂಪನ್ನಳಾಗಿದ್ದು ಐದು ಕಾಮನ ಬಿಲ್ಲುಗಳು, ಒಂದು ಅಂಕುಶ, ಒಂದು ಬಾಣ ಮತ್ತು ಬಿಲ್ಲನ್ನ ಹೊಂದಿದ್ಲು. ದೇವತೆಗಳಿಗೆ ಅವಳನ್ನು ಹೇಗೆ ಒಲಿಸಿಕೊಳ್ಳುವುದೆಂದು ತಿಳಿಯಲಿಲ್ಲ. ಅವಳನ್ನು ಹೇಗೆ ಆರಾಧಿಸುವುದೆಂದು ಕೇಳ್ಕೊಳ್ತಾರೆ. ದೈವಿ ಮಾತೆಯು ತನ್ನ ಎಂಟು ಸಹಶಕ್ತಿಗಳಾದ ವಾಗದೇವಿಯರನ್ನ ಆಹ್ವಾನಿಸ್ತಾಳೆ. ಅವರೇ ಭದ್ರಕಾಳಿಯು ಹೊರಹೊಮ್ಮಿದ ಸಮಯದಲ್ಲಿ ಪ್ರಕಟಗೊಂಡ ದೇವಿಯರಾಗಿದ್ದರು. ಅವರು ದೇವಿಯ ಎಲ್ಲಾ ಅಂಶಗಳ ಸಾಕ್ಷಿಗಳಾಗಿದ್ದರು. ವಾಗದೇವಿಯರು ಪರಮದೇವಿಯ ಶಕ್ತಿ ಗುಣಗಳನ್ನು ಕೊಂಡಾಡಿ ಅವಳನ್ನ ಲಲಿತಾ ಸಹಸ್ರನಾಮ ಎಂಬ ಅವಳ ಒಂದು ಸಾವಿರ ಹೆಸರುಗಳಿಂದ ಸ್ತುತಿಸ್ತಾರೆ. ಅವರು ಬಹಳ ಗೌರವದಿಂದ ಮತ್ತು ಸುಮಧುರವಾಗಿ ಹಾಡ್ತಾರೆ.
ಓಂ ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿ ಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ. ಅಂದರೆ ಓ ದೇವಿಯೇ, ಪುಣ್ಯಮಾತ, ನೀನು ದೇವಾನುಗ್ರಹ, ನೀನು ಎಲ್ಲ ಲೋಕಗಳ ರಾಣಿ, ನಿನ್ನ ಸಿಂಹಾಸನದಲ್ಲಿ ಭವ್ಯವಾಗಿ ಕುಳಿತಿರುವೆ. ಓ ಮಾತೆಯೇ, ಮನಸ್ಸಿನಲ್ಲಿ ಅಗ್ನಿ ಶುದ್ಧತೆಯಿಂದ ಶ್ರೇಷ್ಠ ಕಾರ್ಯದ ಸಾಧನೆಗಾಗಿ ಮಾತ್ರ ನೀನು ಪ್ರಕಟವಾಗುವೆ ಎಂದು ಎಂಟು ವಾಗದೇವಿಯರು ದೇವಿಯ ಗುಣಗಳನ್ನು ಸ್ತುತಿಸ್ತಾರೆ. ಪ್ರಪ್ರಥಮವಾಗಿ ಈ ಲಲಿತ ಸಹಸ್ರನಾಮದಲ್ಲಿ ಕುಂಡಲಿನಿ ಮತ್ತು ಚಕ್ರಗಳ ಬಗ್ಗೆ ಹೇಳಲಾಯಿತು. ಎಲ್ಲ ಇತರೆ ಗ್ರಂಥಗಳು, ವ್ಯಾಖ್ಯೆಗಳು, ಸಂಹಿತೆಗಳು ಇಲ್ಲಿ ದೇವತೆಯ ಪರಿಶುದ್ಧ ಸ್ವರೂಪರಹಿತ ಅಂಶ ಪರಮ ಆದಿಶಕ್ತಿಯ ಬಗ್ಗೆ ಹೇಳಲಾಯಿತು. ಸ್ನೇಹಿತರೆ, ಇದು ಆದಿಶಕ್ತಿ ಉಗಮವಾದ ಕಥೆ. ಈ ಸಮಯದಲ್ಲೇ ದೇವಿಯ ಆರಾಧನೆಗಾಗಿ ಮೊಟ್ಟಮೊದಲು ದೇವಾನುದೇವತೆಗಳೇ ಲಲಿತಾ ಸಹಸ್ರನಾಮದ ಮಂತ್ರೋಚ್ಚಾರ ಮಾಡಿದರು. ಈ ಆದಿಶಕ್ತಿ ಪರಾಶಕ್ತಿಯೇ ಕುಂಡಲಿನಿ ಶಕ್ತಿಯಾಗಿ ಜೀವ ತಳಿತು. ಆದಿಶಕ್ತಿಯ ಉಗಮದ ಹಿಂದೆ ಲಲಿತಾ ಸಹಸ್ರನಾಮದ ರಚನೆಯ ಪರಮೋಚ್ಚ ಕಥಾನಕ ಸೃಷ್ಟಿಯಾಗಿದೆ. ಆ ದೈವಿ ಸ್ವರೂಪದ ಹಿನ್ನೆಲೆಯನ್ನು ಮುಂದಿನ ಎಪಿಸೋಡ್ನಲ್ಲಿ ವಿವರಿಸ್ತೀನಿ. ನಮಸ್ಕಾರ.